ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. KLE ಸೊಸೈಟಿಯನ್ನು ಕೆಲವು ಜನ ನಿರ್ದೇಶಕರು ತಮ್ಮ ಸುಪರ್ದಿಗೆ ತೆಗೆದುಕೊಳ್ಬೇಕಂತೇಳಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ಏನು ಮಂಜುನಾಥ ಕೊನ್ನೂರೇನಿದ್ದಾರೆ ಮತ್ತು ಸುರೇಶ್ ಪಾಟೀಲ್ ಅತ್ನಿ ಅವರು ಮೀಟಿಂಗ್ ಮೇಲೆ ಮೀಟಿಂಗನ್ನು ಮಾಡ್ತಾಯಿದ್ದಾರೆ. ಆದರೆ ಕೋರೆ ಕಳೆದ ಸಲ ಮಂಜುನಾಥ್ ಕೊನ್ನೂರಿಗೆ ನೀವು ಹಿಂಸರಿ, ಮುಂದಿನ ಸಲ ನಾನು ನಿರ್ದೇಶಕ ಸ್ಥಾನ ಬಿಟ್ಟು ಕೊಡ್ತೇವೆ ಅಂತ ಹೇಳಿದರು. ಆದರೆ ಈ ಸಲ ಬಿಟ್ಟು ಕೊಡ್ತಾರೋ ಬಿಡ್ತಾರೋ ಕಾದು ನೋಡಬೇಕು. ಯಾಕಂದರೆ ಕೋರೆಗೀಗ 75 ವರ್ಷ ದಾಟಿದೆ ಮತ್ತು ಏನು ನಿರ್ದೇಶಕರಿದ್ದಾರೆ ಅವರೆಲ್ಲ 75 ದಾಟಿದವರಿದ್ದಾರೆ. ಏನು ಸಪ್ತದರ್ಶಿಗಳ ಮೊಮ್ಮಕ್ಕಳಿದ್ದಾರೆ, ಮಕ್ಕಳೇನಿದ್ದಾರೆ ಅವರನ್ನು ಕೋರೆ ಮರೆತು ಬಿಟ್ಟಿದ್ದಾನೆ. ಇದು ಮರಿಬಾರ್ದಾಗಿತ್ತು, ಅವ್ರಿಗೇನಾದರೂ ಸೇರಿಸ್ಕೊಳ್ಬೇಕಾಗಿತ್ತು, ಸೇರಿಸ್ಕೊಳ್ಳಲ್ಲ. ಆಶ್ಚರ್ಯಕರದ ಇನ್ನೊಂದು ಸುದ್ದಿ ಅಂತಂದರೆ 30ನೇ ತಾರೀಕಿಗೆ ಜೂನ್ 30ಕ್ಕೆ ಏನು KLE ಸದಸ್ಯತ್ವ ಗಪ್ಚುಪ್ಪಾಗಿ ರಿನ್ಯೂವಲ್ ಮಾಡಿಕೊಂಡಿದ್ದಾನೆ. ಇದು ಕೇವಲ ಪತ್ರಿಕೆ ಇಲ್ಲ, ಏನೂ ಇಲ್ಲ, ಕೇವಲ ಒಂದು ಪತ್ರಿಕೆ ಮೂಲೆಯಲ್ಲಿ ರಿನ್ಯೂವಲ್ ಲಾಸ್ಟ್ ಡೇಟ್ 30/7/2025 ಅಂಥೇಳಿ ಅದನ್ನು ಗಪ್ಚುಪ್ಪಾಗಿ ರಿನ್ಯೂವಲ್ ಮಾಡಿಕೊಂಡು ತನ್ನ ಒಂದು ಬ್ಯಾಂಕಿನಲ್ಲಿ ಭದ್ರವಾಗಿ ಇಟ್ಟಿದ್ದಾನೆ. ಈತನ ಬ್ಯಾಂಕ್ ಯಾವುದು ಅಂತಂದರೆ ಒಂದು ಚೀಲ ಮಾಡಿದ್ದಾರೆ. ಸದಸ್ಯತ್ವ ಏನು ಚೀಟಿ ಇದೆ ಅದನ್ನು ಚೀಲದಲ್ಲೇ ಹಾಕಿರ್ತಾರೆ. ನಂತರ ಕೆಲವು ಊರುಗಳ ಏನು ID card ಇದಾವೆ, ಮೆಂಬರ್ಶಿಪ್ ಕಾರ್ಡ್ ಇದೆ, ಅದನ್ನು ಒಂದು ಚೀಲದಲ್ಲಿ ಭದ್ರವಾಗಿ ಇಟ್ಟಿರ್ತಾರೆ. ಇದು ಏನು ಮಾಡ್ತಾರೆ ಅಂದರೆ ಚುನಾವಣೆ ಏನು ಬರ್ತೈತೆ ಅಲ್ಲಿ ಬಾಗಿಲಿಗೆ ನಿಂತಿರ್ತಾರೆ, ಮತದಾರ ಅಲ್ಲಿ ಹೋಗಿ ತನ್ನ ಕಾರ್ಡನ್ನು ತೆಗೆದುಕೊಂಡು ಒಳಗೆ ಹೋಗಿ ಓಟ್ ಹಾಕಿ ಮತ್ತೆ ಹೊರಗೆ ಬಂದು ಕೊಡಬೇಕು. ಇದು ಸಿಸ್ಟಮ್ ಮಾಡಿದ್ದಾರೆ. ಕಳೆದ ಸಲ ಹಾಗೇ ಇತ್ತು. ಅಂದ್ರೆ ಕೋರೆ ಎಷ್ಟೊಂದು ಭದ್ರವಾಗಿ ತನ್ನ ಸ್ಥಾನವನ್ನು ಭದ್ರಪಡಿಸ್ಕೊಂಡಿದ್ರೆ ಅದು ಆಶ್ಚರ್ಯಕಾದಂಥ ಸಂಗತಿ ಅಲ್ವೇ ಅಲ್ಲ. ಇನ್ನು KLE ಏನೈತಿ 3-4 ಜನರ ಕೈಯಲ್ಲಿ ಸಿಕ್ಕಿಬಿಟ್ಟಿದೆ. ಆದರೆ ಕರ್ನಾಟಕ ಲಿಂಗಾಯತ ಸೊಸೈಟಿ ಅಂತ ಹೇಳ್ತಾರೆ, ಇದೊಂದು ಟ್ರಸ್ಟ್ ಆಗಿಬಿಟ್ಟಿದೆ. ಕೋರೆ ಇದಕ್ಕೆ ಪಿತಾಮಹ ಆಗಿದ್ದಾನೆ. ಹಾಗೆ ನೋಡಿದ್ರೆ ಕರ್ನಾಟಕದ ಎಲ್ಲ ಭಾಗದಿಂದ ಸದಸ್ಯತನ ಮಾಡ್ಕೊಳ್ಬೇಕಾಗಿತ್ತು. ಆದರೆ ಈ ಥರ ಮಾಡ್ಕೊಳ್ತಾ ಇಲ್ಲ, ತನಗೆ ಯಾರು ನಂಬಿಗಸ್ತಿದ್ದಾರೆ ಅದನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಹೀಗಾಗಿ ಈತನ ಸ್ಥಾನ ಭದ್ರ ಆಗಿದೆ. ಮತ್ತೊಂದು ಆಶ್ಚರ್ಯ ಅಂತಂದರೆ ಈ KLE ಏನು ಮೀಟಿಂಗ್ ನಡೀತಿದೆ, ಅದ್ರೇನು ಬಾಯ್ಲ ಇದೆ, ಈತ ಆರಿಸಿ ಬರಲಿ ಬಿಡಲಿ, ಈತೊಬ್ಬ ನಿರ್ದೇಶಕ ಅನ್ನುವಂಥ ಬಾಯ್ಲಾವನ್ನು ತಿದ್ದುಪಡಿ ಮಾಡಿದ್ದಾರೆ. ನಂತರ ಅಜೀವ್ ಸದಸ್ಯರು ಇವ್ರ ಜನ 3 ಜನ ಇದ್ದಾರೆ. ನಂತರ ಪ್ರೀತಿ ದೊಡ್ಡವಾಡ ಅವರನ್ನು ನಿಲ್ಲಿಸೋರಿದ್ದಾರೆ. ನಂತರ ಪ್ರಭಾಕರ್ ಕೋರೆ ಮಗ ಅಮಿತ್ ಕೋರೆ ಈಗಾಗಲೇ ನಿರ್ದೇಶಕ ಇದ್ದಾರೆ. ಅಂದ್ರೆ 7 ಜನರನ್ನು ಯಾರು ಓಟ್ ಹಾಕಲಿ ಬಿಡಲಿ, ಇವರು ಆಯ್ಕೆ ಆಗೇ ಆಗ್ತಾರೆ. ನಂತರ ಕೋರೆ ಈ ಬಾರಿ ಏನು ಗಾಳಿಪಟದ್ದು ಏನು ದಾರಿದೆ ಅದನ್ನು ಹಾರಿಸಿಬಿಡ್ತಾರೋ, ಯಾರು ನೋಡ್ಕೋತಾರೆ ನೋಡ್ಕೋರಂತಾರೋ, ಅಥವಾ ಕೌಟಿಮಠನ ಕೈಯಲ್ಲಿ ಕೊಡ್ತಾರೋ ಕಾದು ನೋಡಬೇಕು. ಯಾಕಂದ್ರೆ ಎಷ್ಟೋ ಮೀಟಿಂಗಲ್ಲಿ ನಾನು ಮುಂದಿನ ಚೇರ್ಮನ್ ಕವಟಗಿಮಠ ಅಂತೇಳಿ ಬಟ್ ಮಾಡಿ ತೋರಿಸ್ತಾ ಬಂದಿದ್ದಾರೆ. ಆಗ ಕವಟಗಿಮಠ ನಗುತ್ತಾ ಅದಕ್ಕೆ ಸ್ವಾಗತವನ್ನು ಮಾಡಿದ್ದಾರೆ. ಆದರೆ ಅಷ್ಟೊಂದು ತಯಾರಿ ಕವಟಗಿಮಠ ಮಾಡಬಾರ್ದಾಗಿತ್ತು, ವಿಶ್ವಾಸವನ್ನು ಇಡಬಾರ್ದಾಗಿತ್ತು. ಕೋರೆ ಹಾಗೆ ಮಾಡೋದನ್ನೇ ಇಲ್ಲ. ಸಾಹೇಬರಿಗೆ ಈತನೇ ಚೇರ್ಮನ್ನ, ಯಾಕಂದರೆ KLE ಬೇರೆಯವ್ರ ಕೈಯಲ್ಲಿ ಹೋದರೆ ಇದನ್ನು ದಿವಾಳಿ ಮಾಡ್ತಾರೆ ಅನ್ನುವಂಥ ಒಂದು ಹುಚ್ಚು ಕಲ್ಪನೆ ಕೂಡ ಕೋರೆ ತಲೆಯಲ್ಲಿದೆ. ನಂತರ ಕೋರೆ ಏನು ಮಾಡ್ತಾರಂತಂದರೆ, ಕಳೆದ ಸಲ ಯಾವ ರೀತಿ ಅವಿರೋಧ ಆಯ್ಕೆ ಆಯಿತು, ಈ ಸಲ ಅವಿರೋಧ ಆಯ್ಕೆ ಆಗಬೇಕು ಅನ್ನುವಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಸುರೇಶ್ ಪಾಟೀಲ್ ಆಗಲಿ, ಮಂಜುನಾಥ್ ಕೊನೂರು ಯಾರು ಅಂತಂದರೆ MP ex-MLA Haveri ಭಾಗದ್ದು, ಅವರಿಗೆ ಆಶ್ವಾಸನೆ ಕೂಡ ಅವರು ಒಂದು ಗ್ಯಾಂಗನ್ನು ರೆಡಿ ಮಾಡ್ತಾರೆ. ಕೋರೆಗೆ ಏನೂ ಗೊತ್ತಿಲ್ಲ. ಇನ್ನು ಕೆಲವೊಂದು ಜನ ಬೆಳಗಾವಿ ಸನ್ಮಾನ ಮಟ್ಟದಲ್ಲಿ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದೇ ಕೋರೆ ಗಮನಕ್ಕೆ ಬಂದಿದೆ. ಅಥವಾ ಕೋರೆ ಏನು ಮಾಡಿದಾನೆ, ಇಲ್ಲಿ ಜಾಸೂಸನ್ನು ನೇಮಿಸಿ ಮಾಡಿದಾನೆ. ಇಲ್ಲಿ ಏನಾದರೂ ಮೀಟಿಂಗ್ ಮಾಡಿದ್ದ ಹೋಗಿ ಅಲ್ಲಿ ಗೊತ್ತಾದರೆ ಈತ ಹಿಂದೆ ಸರೀರಿ ಅಥವಾ ಏನಾದರೂ ಒಂದು ಕುತಂತ್ರವನ್ನು ಈಗಾಗಲೇ 5-6 ಜನರಿಗೆ ಫೋನ್ ಮಾಡಿ ಕೂಡ ಧಮಕಿ ಕೂಡ ಹಾಕಿದ್ದಾರೆ. ಅಂದರೆ ಕೋರೆ ಎಷ್ಟೊಂದು ಚಾಣಾಕ್ಷ ಅಂತಂದರೆ ಅಲ್ಲಿ ಏನು ಕುಳಿತಿರ್ತಾನೆ ಅದೇ ಜಾಗಕ್ಕೆ ರಿಪೋರ್ಟ್ಗಳು ಹೋಗಿ ಮುಟ್ತವೆ. ಇನ್ನು KLE members ಪಾಪ ಅವರು ಆಟಕ್ಕೆ ಕೊಟ್ಟು ಲೆಕ್ಕಕ್ಕಿಲ್ಲ. ಅವ್ರಿಗೇನು 1,000 2,000 ಕೊಟ್ಟು ಊಟ ಹಾಕಿ ಏನು ಅಲ್ಲಿಂದ ಇಲ್ಲಿ ತಂದರೆ ಮುಗಿದು ಹೋಯ್ತು. ಕಳೆದ ಸಲ ಅದು ಪ್ರಯತ್ನ ಕೂಡ ಆಗಲಿಲ್ಲ, ಯಾಕಂದ್ರೆ ಚುನಾವಣೆನ ಆಗಲಿಲ್ಲ. ಹೀಗೆ ಮಾಡುತ್ತಾರೆ ಕೋರೆ ತನ್ನ ಕೋಟೆಯನ್ನು ಭದ್ರಪಡಿಸ್ಕೊತಾ ಬಂದಾನೆ. ಅನೇಕರು ಅನೇಕ ಬಾರಿ ಹೇಳಿದರು, ಕರ್ನಾಟಕದ ಮೂಲೆ ಮೂಲೆಗಳಿಂದ ನೀವು ಸದಸ್ಯತ್ವವನ್ನು ಪಡಿಬೇಕು, ಹೊಸದಾಗಿ ಸದಸ್ಯರನ್ನ ಮಾಡ್ಕೊಳ್ಬೇಕಂದಾಗ ಕೋರೆ ಸಂಪೂರ್ಣವಾಗಿ ನಿರಾಕರಣೆ ಮಾಡಿದರು. ಆದರೆ ಈ ಸಾರಿ ಆಗೋಗೋದಿಲ್ಲ. ಇದೇ ಡಿಸೆಂಬರ್ ಅಥವಾ ಜಾನ್ವರಿ ತಿಂಗಳಲ್ಲಿ ಚುನಾವಣೆ ನಡೆದಿದೆ. ಇದಕ್ಕೆ ಮೊದಲು ಏನು ಕೊನ್ನೂರು ಏನು ಮಾಡಿದ್ದಾರೆ, ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಸುರೇಶ್ ಪಾಟೀಲ್ ಅತ್ನಿಯವರು ಅವರು ಕೂಡ ನಾನು ಒಬ್ಬ ಮೆಂಬರ, ನಾನು ತಯಾರಿದ್ದೇನೆ ಇಂಥವ್ರು 7-8 ಜನ ಇದ್ದಾರೆ. ನಾವು ಆ ಹೆಸರು ಹೇಳಿದಂದರೆ ಕೋರೆ ಅವ್ರ ಬೆನ್ನು ಹತ್ತಾನೆ, ಮತ್ತು ಅವಿರೋಧ ಆಯ್ಕೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾನೆ. ಏನೋ ಆಶೆ ಆಮಿಷಗಳನ್ನು ದುಡ್ಡನ್ನು ಕೊಟ್ಟು ಹಿಂದೆ ಸರಿಸಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಈ ಸಲ ಆಗೋಗೋದಿಲ್ಲ. ಇಬ್ಬರ MPಗಳು, 4 ಜನ MLCಗಳು, MLAಗಳು ಇಬ್ಬರು, ನಂತರ ಕವಟಗಿಮಠ, ಇವರೆಲ್ಲ ಕೂಡಿ ಒಣತಂತ್ರವನ್ನು ಅಂದರೆ ಒಳತಂತ್ರವನ್ನು ಹೆಣಿತಾ ಇದ್ದಾರೆ. ಕಳೆದ ಸಲ ಏನು ಕೋರೆಗೆ ಗುಂಡು ಬಿದ್ದಾಗ ಸಾಧನವರ ನಂತರ ಮಹಂತೇಶ್ ಕವಟಗಿಮಠ ಅಂಗಿ ಅಂಗಿ ಹಿಡಿದು ಜಗಳಾಡಿದ್ರು. ಅದೆಲ್ಲರಿಗೂ ಗೊತ್ತಿದೆ, ಮುಚ್ಚಿ ಹೋಯ್ತದು, ನಾನು ಚೇರ್ಮನ ನಾನು ಚೇರ್ಮನ್ ಅಂತೇಳಿ. ಅಂದ್ರೆ ಕೋರೆ ಬದುಕ ಉಳಿದಿಲ್ಲ ಅನ್ನುವಂಥ ಸಂದೇಶ ಬಂದ ಕೂಡಲೇ ಅವರು ಅಂಗಿ ಕೂಡ ಜಗಳಾಡಿದ್ರು, ಅಂಗಿ ಹರ್ಕೊಂಡ್ರು, ಇನ್ನು ಏನೇನೋ ಮಾಡಿದರು. ಅದೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಕೋರೆಗೆ ತಿಳಿದ ನಂತರ ಆತ ಸುಮ್ಮನೆ ನಕ್ಕು ಬಿಟ್ಟ. ನಂತರ ಮಹಾಂತೇಶ್ ಕವಟಗಿಮಠ ಇಂಡೈರೆಕ್ಟಾಗಿ ಹೇಳ್ತಾನೆ, ನೀನೇ ಮುಂದಿನ ಚೇರ್ಮನ್ ಅಂತೇಳಿ. ಹಾಗೆ ಆಗೋದನ್ನಿಲ್ಲ.
ಕೋರೆ ಏನು ಮಾಡಬೇಕಾಗಿತ್ತಂದರೆ ತನ್ನ ಮಗಳಿಗೆ ಮಾಡುವಂಥ ತಯಾರಲ್ಲಿದ್ದಾನೆ. ಮಗನಿಗೆ ಅನ್ಕ ಕೊಡೋದಿಲ್ಲ. ಮಗ ಒಪ್ಪಿದರೆ ಆತನಿಗೆ ಕೊಡುವಂಥ ಸಾಧ್ಯತೆ ಕೂಡ ಹೆಚ್ಚಿದೆ. ಅದರ ಮಗ ಅಷ್ಟೊಂದು ಹುಷಾರಿಲ್ಲ, ಮಗಳು ಮಾತ್ರ ಭಾಳ ಹುಷಾರಿದ್ದಾಳೆ. ಹೀಗಾಗಿ KLE ಏನು ಕೋಆಪರೇಟಿವ್ ಸೊಸೈಟಿ ಇದೆ, ಪ್ರಭಾಕರ್ ಕೋರೆ ಆಕೆ ಸುಪರ್ದಿಗೆ ವಹಿಸಿದ್ದಾನೆ. ನಂತರ ಕೆಲವೊಂದು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳನ್ನು ಆಕೆ ನೇಮಿಸಿದ್ದಾನೆ. ಡೆಂಟಲ್ ಸ್ಕೂಲ್ಗೆ ಈಕೆಯನ್ನು ಕೂಡ HOD ಮಾಡಿದ್ದಾನೆ. ನಂತರ KLE ಏನು KLE ಆಸ್ಪತ್ರೆ ಮುಂದೆ ಏನು ಅಂಗಡಿಗಳಿವೆ, ಅಂಗಡಿ ಈಕೆ ಹೆಸರ ಮೇಲೆ ಇವೆ. ಸ್ಕ್ವೇರ್ ಫೀಟ್ 90 ರೂಪಾಯಿ ಅಂತೆ ಈಕೆ ಮಾರಾಟ ಮಾಡಿದ್ದಾರೆ. ದೊಡ್ಡ ಪ್ರಮಾಣದಲ್ಲಿ ಅಲ್ಲಿಯೂ ಕೂಡ ಲಾಭ ಇದೆ. ಒಟ್ಟಾರೆ ಈಕೆನು ಮಾಡುವ ಅಥವಾ ಕೌಟಿಮಠ್ ಲಾಸ್ಟ್ ಚಾನ್ಸ್ ಅದು. ಇಲ್ಲಾಂದ್ರೆ ಭಾಳ ಜಗಳ ನಡೀತು ಅಂದರೆ ಗಾಳಿಪಟ ಏನಿದೆಯಲ್ಲ ತನ್ನ ಕೈಯಿಂದ ದಾರ ಬಿಟ್ಟು ಬಿಡವ, ಅಂದ್ರೆ ಯಾರು ಹಿಡ್ಕೋತಾರೆ ಹಿಡ್ಕೋರೆ ಅಂತೇಳಿ ಅದು ಕೂಡ ಸಾಧ್ಯತೆ ಇದೆ. ಒಟ್ಟಾರೆ ತೆರೆಮರೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಸರತ್ತು ಮಾತ್ರ ನಡೆದಿದೆ. ಕೋರೆ ಇದರ ಮೇಲೆ ಕಣ್ಣಿಟ್ಟ ತನ್ನ ಪ್ರಯತ್ನವನ್ನು ಮುಂದುವರಿಸ್ತಾ ಇದ್ದಾರೆ. ಒಟ್ಟಾರೆ ಡಿಸೆಂಬರ್ ಜನವರಿಯಲ್ಲಿ ಏನು ನಡೆದಿದೆ ಈಗಲೇ ಭರ್ಜರಿ ತಯಾರಾಗಿ ನಡೀತಾ ಇದೆ. ಕೋರೆಗೆ ಮಾತ್ರ ಕೆಲವೊಂದು ವಿಷಯಗಳು ಗೊತ್ತಿಲ್ಲ, ನಾವು ಕೂಡ ಹೇಳೋದಿಲ್ಲ. ಯಾಕಂದರೆ ಆ ಹೆಸರುಗಳನ್ನು ಹೇಳಿದರೆ ಕೋರೆ ಆ ಥರ ಬೆನ್ನನ್ನು ಹತ್ಯೆ ಹತ್ತಾನೆ. ಒಟ್ಟಾರೆ KLE ಯಾರು ಸುಪ್ಪದ್ರಿಗೆ ಹೋಗ್ತೈತಿ ಕಾದು ನೋಡಬೇಕು. ಒಟ್ಟಾರೆ ಈ KLE Prabhakar Kore ಕೈಯಿಂದ ಬಿಟ್ಟು ಹೋಗೋದು ಸಾಧ್ಯವೇ ಇಲ್ಲ. ಇವರು ಏನಾದರೂ ಗಾಳಿಪಟ ಕೈಯಿಂದ ಬಿಟ್ಟರೆ ಬೇರೆಯವರು ಹಿಡಿದುಕೊಳ್ಳುವ ಅಥವಾ ಆಧಾರವನ್ನು ತನ್ನ ಮಗಳಿಗೆ ಅಥವಾ ಕೌಟಿಗೆ ಮಾಡಿ ಕೊಡುವಂಥ ಸಾಧ್ಯತೆ ಕೂಡ ಹೆಚ್ಚಿದೆ. ಇನ್ನು ಮಂಜುನಾಥ ಕೊನ್ನೂರು ಏನು ಯಾವ ರೀತಿ ನಿರ್ಣಯ ಕೈಕೊಳ್ತಾರೆ, ಇನ್ನೂ ಸದಸ್ಯರು ಅನೇಕರಿದ್ದಾರೆ, ಅವ್ರು ಯಾವ ರೀತಿ ನಿರ್ಣಯ ಕೈಕೊಳ್ತಾರೆ ಕಾದು ನೋಡಬೇಕು. ಈ 75 ವರ್ಷ ಏನು ಸದಸ್ಯರಿದ್ದಾರೆ ಇವರು ಯಾವ ರೀತಿ ಕ್ರಮ ಕೈಕೊಳ್ತಾರೆ ನೋಡಬೇಕು. ಯಾಕಂದರೆ ಇವ್ರು ಮತ್ತೆ ನಿಲ್ತಾರೋ ಅಥವಾ ಇವ್ರನ್ನ ಹೊರಗಿಡ್ತಾರೋ, ಎರಡನೇ ಹಂತದ ನಾಯಕರನ್ನು ಕೋರೆ ತರ್ತಾನೋ ಕಾದು ನೋಡಬೇಕು. ಇನ್ನು ಅಜೀವ್ ಸದಸ್ಯರು ಅವರು ಕೂಡ ಕೋರೆ ಪರವಾಗಿನೇ ಬ್ಯಾಟಿಂಗ್ ಮಾಡ್ತಾರೆ. ಒಟ್ಟಾರೆ ಎಲೆಕ್ಷನ್ ಆದರೂ ಕೂಡ ಕೋರೆ ಮತ್ತೊಮ್ಮೆ ಚಾನ್ಸ್ ಚೇರ್ಮನ್ ಆಗುವಂಥ ಸಾಧ್ಯತೆ ಕೂಡ ಅಲ್ಲಗಳೆಯುವಂತಿಲ್ಲ. ನಾಳೆ ಮತ್ತೊಮ್ಮೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಸಿವಾಗಲಿ, ನಮಸ್ಕಾರ.